ಇಂಡಿಯನ್ ಕ್ರಿಕೆಟರ್ಗೆ ಫ್ಯಾಮಿಲಿಯಲ್ಲಿ ಏನು ಆಗಿದೆ ಅಂತ ಅರ್ಥ ಆಗ್ತಾ ಇಲ್ಲ ಫ್ರೆಂಡ್. ಯಾಕಪ್ಪ ಅಂದರೆ ದಿನಕ್ಕೆ ಒಂದು ಪ್ಲೇಯರ್ ಅಂದರೆ ಆಟಗಾರರ ಒಂದು ಲೈಫ್ನಲ್ಲಿ ಗಂಡ ಹೆಂಡತಿ ನಡುವೆ ಯಾವುದೂ ಕೂಡ ಸರಿ ಇರೋ ಪೊಸಿಷನ್ ಕಾಣ್ತಾ ಇಲ್ಲ ಫ್ರೆಂಡ್. ಯಾಕಪ್ಪ ಅಂದರೆ ಒಂದು <clears throat> ಏಳು ವರ್ಷದಿಂದ ಒಂದು ವರ್ಷದಿಂದ ಮೊಹಮ್ಮದ್ ಶಮಿದು ಅವ್ರದ್ದು ಕೂಡ ಗಂಡ ಹೆಂಡತಿ ನಡುವೆ ಡೈವರ್ಸ್ ಒಂದು ಒಂದು <clears throat> ಪದ ಹರಡಿ ಹೋಯ್ತು. ಆದರೂ ಕೂಡ ಅವರು ಆ ಕಡೆ ಈ ಕಡೆ ಅಂದ್ಕೊಂತ ಡೈವರ್ಸ್ ಆದರು. ಅದು ಕೂಡ ಅವರು ಈಗ ಅದರಿಂದ ಆಚೆಗಡೆ ಬಂದ ಶಮಿ ಅವ್ರೀಗ. ಆಮೇಲೆ ಅದಾದಮೇಲೆ ನೆಕ್ಸ್ಟು ಒಂದು ಒಂದು ವರ್ಷ ಒಂದು ವರ್ಷದ ಹಿಂದೆಯೇ ಒಂದು ಒಂಬತ್ತು ತಿಂಗಳ ಹಿಂದೆಯೇ ಹಾರ್ದಿಕ್ ಪಾಂಡ್ಯ ಅವರ ಒಂದು ಲೈಫ್ನಲ್ಲೂ ಕೂಡ ಗಂಡ ಹೆಂಡತಿ ನಡುವೆ ಡೈವರ್ಸ್ ಅನ್ನೋ ಒಂದು ಶಬ್ದ ಬಂತು. ಅಲ್ಲೂ ಕೂಡ ಡೈವರ್ಸ್ ಆಗುವಂಥ ಚಾನ್ಸ್ ಇತ್ತು, ಅಲ್ಲಿಯೂ ಕೂಡ ಡೈವರ್ಸ್ ಆಯ್ತು. ಆಮೇಲೆ ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ಒಂದು ರೀತಿ ಹಾರ್ದಿಕ್ ಪಾಂಡ್ಯನ ಭಾರಿ ಟೀಕ ಟೀಕಾದಿಂದ ಎಲ್ಲರೂ ಕೂಡ ಟ್ರೋಲ್ ಮಾಡ್ತಾಯಿದ್ರು. ಯಾಕಪ್ಪ ಅಂದರೆ ಅವರ ಒಂದು ಹೆಂಡತಿ ಯಾರೋ ಜೊತೆಗೆ ತಿರುಗಾಡಿರುವಂಥ ವಿಡಿಯೋ ಆಗಲಿ ಫೋಟೋ ಆಗಲಿ ಎಲ್ಲ ಕಡೆ ಭಾಳ ವೈರಲ್ ಆಗ್ತಿತ್ತು ಇನ್ಸ್ಟಾಗ್ರಾಮಲ್ಲಿ. ಅದು ಹಳೆ ವಿಷಯ ಆಯಿತು. ಆಮೇಲೆ ಈಗೀಗ Chahal ಚಹಾಲು ಕೂಡ ಇದೇ ರೀತಿ ಆಗೈತಿ ಫ್ರೆಂಡ್. ಚಹಲದ್ದು ಇನ್ಸ್ಟಾಗ್ರಾಮಲ್ಲಿ ಅವರು ಕೂಡ ಅನ್ಫಾಲೋ ಮಾಡಿದಾರಂತೆ, ಇವರು ಕೂಡ ಅನ್ಫಾಲೋ ಮಾಡುವಂತಂದರೆ ಇನ್ಸ್ಟಾಗ್ರಾಮಲ್ಲಿ Chahal ಹೆಂಡ್ತಿನೂ ಕೂಡ ಚಹಲ್ನ ಅನ್ಫಾಲೋ ಮಾಡಿದ್ದಾರೆ, Chahal ಅವ್ರ ಹೆಂಡ್ತಿನ ಇನ್ಸ್ಟಾಗ್ರಾಮಲ್ಲಿ ಅನ್ಫಾಲೋ ಮಾಡಿದ್ದಾರೆ. ಇದರಿಂದ ಭಾಳ ಜನಕ್ಕೆ ಭಾಳ ಜನಕ್ಕೆ ಈ ಒಂದು ಯಾವಾಗ ಈ ಒಂದು ವಿಷಯ ಗೊತ್ತಾಯಿತು ಭಾರಿ ಕೂಡ ಟ್ರೋಲ್ ಮಾಡ್ತಾಯಿದ್ರು ಫ್ರೆಂಡ್ ಇನ್ಸ್ಟಾಗ್ರಾಮಲ್ಲಿ. ಟೋಟಲಾಗಿ ಹೇಳ್ಬೇಕಂದ್ರೆ ಇದು ಇಂಡಿಯನ್ ಪ್ಲೇಯರ್ನಲ್ಲೇ ಯಾಕೆ ಹೀಗಾಗ್ತಾ ಇದೆ ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. ಆಮೇಲೆ ಅದು ಹೋಗಲಿ, ನಿನ್ನೆ ಒಂದು ನ್ಯೂಸ್ ಬಂದಿರೋ ಪ್ರಕಾರ ಮನೀಶ್ ಪಾಂಡ್ಯ ಅವರೊಂದು ಲೈಫ್ನಲ್ಲೂ ಕೂಡ ಡೈವರ್ಸ್ ಆಗುವಂಥ ನಿರ್ಧಾರ ಆಲ್ರೆಡಿ ಬಂದಿದೆ ಅಂತೆ. ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ಅನ್ಫಾಲೋ ಮಾಡಿದಾರಂತೆ, ಅವರು ಹೆಂಡತಿನೂ ಮಾಡಿದಾರಂತೆ, ಮನೀಶ್ ಪಾಂಡ್ಯನೂ ಕೂಡ ಮಾಡಿದಾರಂತೆ ಫ್ರೆಂಡ್. ಫ್ರೆಂಡ್ ಟೋಟಲ್ ಆಗಿ ಇದು ಏನಾಗಿದೆ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಟೋಟಲ್ ಆಗಿ ಈ <clears throat> ಸೆಲೆಬ್ರಿಟಿಗಳಿಗೆ ಹೀಗೆ ಆಗ್ತಾ ಹೋದರೆ ಸಾಮಾನ್ಯರ ಪರಿಸ್ಥಿತಿಗಳು ಏನು? ಜನ ಇವರಿಂದ ಪಾಪ ನನಗನ್ಸುತ್ತೆ ಇದರಲ್ಲಿ ಗಂಡನ ತಪ್ಪು ಹೆಂಡತಿ ತಪ್ಪು ಅಂತಲೂ ಕೂಡ ಕ್ಲಿಯರಿಟಿ ಇಲ್ಲ ನಮಗೆ. ಆದರೆ ಇದು ಹೊರಗಡೆ ಜನಕ್ಕೆ ಏನಾಗುತ್ತಂದರೆ ಅವ್ರದ್ದೇ ಹಿಂಗಾದರೆ ನಮ್ಮದೇ ಆಗತ್ತೆಯಪ್ಪ ಅನ್ನೋ ರೀತಿ ಬರುತ್ತೆ ಫ್ರೆಂಡ್ಸ್ ಸಾಮಾನ್ಯ ಜನರ ತಲೆ ತಲೆ ಒಳಗೆ. ಇದು ನನಗನ್ಸುತ್ತೆ ಈ ರೀತಿ ಆಗಬಾರ್ದು ಫ್ರೆಂಡ್. ಆದ್ದರಿಂದ ಇದಕ್ಕೆ ಸಾಮಾನ್ಯ ಅವ್ರನ್ನ ಯಾರು ಫಾಲೋ ಮಾಡ್ತಾ ಇದ್ದಾರೆ, ಈಗ ಮೊಹಮ್ಮದ್ ಶಮಿ ಆಗಲಿ, ಮನೀಶ್ ಪಾಂಡೆ ಆಗಲಿ, ಹಾರ್ದಿಕ್ ಪಾಂಡ್ಯ ಆಗಲಿ, ಇವ್ರನ್ನ ಯಾರು ಫಾಲೋ ಮಾಡ್ತಾ ಇದ್ದೀರಲ್ಲ ಅವರು ಇವರಂತೆ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಅವ್ರದ್ದೇ ಹೆಂಗಾಗಿದೆ ಅಂದರೆ ನಮ್ಮದೇ ಆ ಲೆಕ್ಕ ಅನ್ನೋ ರೀತಿ ಬರುತ್ತೆ. ಹಾಗಾಗಿ ಹಳೆ ಆಟಗಾರರ ಫ್ರೆಂಡ್, ಹಳೆ ಆಟಗಾರರು ಹೇಗೆ ಜೀವನ ಮಾಡಿದರು, ಸಚಿನ್ ಆಗಲಿ, ಸೆಹ್ವಾಗ್ ಆಗಲಿ, ದ್ರಾವಿಡ್ ಆಗಲಿ, ಗಂಗೂಲಿ ಆಗಲಿ, ಆ ರೀತಿ ಈಗಿನ ಪರಿಸ್ಥಿತಿ ಇಲ್ಲ. ಈಗಿನದ್ದು ಬೇರೆ, ಆಗಿಂದು ಬೇರೆ. ಆಗಿದ್ದು ಸೋಷಿಯಲ್ ಮೀಡಿಯಾ ಅಷ್ಟು ಇಲ್ಲ, ಈಗ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಇದು ಯಾವೊಂದು ಟೈಮಲ್ಲಿ ಏನಾಗುತ್ತೆ ಅನ್ನೋದು ಕೂಡ ಗೊತ್ತಿರಲ್ಲ ಪರಿಸ್ಥಿತಿ. ಈಗ ಹೇಳ್ಬೇಕಂದ್ರೆ ನನಗನ್ಸುತ್ತೆ ಇದು ಬಹುಶಃ ನೋಡೋದಾದರೆ ಲೇಡೀಸಿಂದು ಎಲ್ಲೋ ಒಂದು ಮಿಸ್ಟೇಕ್ ಆಗ್ತಾ ಇದೆ ಅನಿಸುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಮದುವೆ ಆಗೋ ಟೈಮ್ನಲ್ಲಿ ಸರಿಯಾದ ನಿರ್ಧಾರ ಇಲ್ಲ. ಹಳ್ಳಿ ಕಡೆ ಆ ಕಡೆ ಹಳ್ಳಿ ಕಡೆ ನೋಡ್ಕೊಂಡು ಆಗ್ಬೇಕು, ಏನು ಎಂತು ಅನ್ನೋ ರೀತಿ ಕೂಡ ಸಿಟಿಯಲ್ಲಿ ಇರೋದಿಲ್ಲ. ಸ್ವಲ್ಪ ಇಷ್ಟ ಆದರೆ ಮುಗೀತು, ಅವರ ಬ್ಯಾಕ್ಗ್ರೌಂಡು ತಿಳ್ಕೊಳ್ಳ ಏನಿಲ್ಲ, ಮದುವೆ ಆಗ್ಬಿಡ್ತಾರೆ. ಆದರೆ ಆಮೇಲೆ ಪರಿಸ್ಥಿತಿ ಹೀಗಾಗುತ್ತೆ ಫ್ರೆಂಡ್. ಹಾಗಾಗಿ ಆಯ್ಕೆ ಮಾಡುವಂಥ ಟೈಮ್ನಲ್ಲಿ ಭಾರಿ ಇಂಪಾರ್ಟೆಂಟ್. ಸ್ವಲ್ಪ ಮಿಸ್ಟೇಕ್ ಆತಂದ್ರೆ ಅವರ ಜೀವನನೇ ಬರ್ಬಾದಾಗುತ್ತೆ ಫ್ರೆಂಡ್. ಫ್ರೆಂಡ್ ಟೋಟಲಾಗಿ ಈ ರೀತಿ ಆಗಬಾರ್ದಿತ್ತು, ಭಾಳ ಜನ ಆಗ್ತಾಯಿದೆ. ಇನ್ಮೇಲೆ ಎಲ್ಲ ಸೆಲೆಬ್ರಿಟಿ ಆಗಲಿ, ಸಾಮಾನ್ಯ ಜನ ಆಗಲಿ, ಎಲ್ಲರೂ ಕೂಡ ಸೆಲೆಕ್ಟ್ ಮಾಡುವಾಗ ಮದುವೆ ಅಂದು ಬಂದಾಗ ಸೆಲೆಕ್ಟ್ ಮಾಡ್ತಿರಲ್ಲ. ಲೇಡೀಸ್ ಆಗಲಿ, ಇತ್ಲಾಗ ಜೆಂಟ್ಸ್ ಆಗಲಿ, ಅಂದರೆ ಗಂಡು ಆಗಲಿ ಹೆಣ್ಣಾಗಲಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಕೊಂಡು ಮದುವೆ ಆಗಬೇಕು ಅನ್ಸು ಆಗಬೇಕು ಫ್ರೆಂಡ್. ಆಗಲಿಲ್ಲ ಅಂದರೆ ಈ ರೀತಿ ಆಗುತ್ತೆ. ಹಾಗೆ Chahal ಆಗಲಿ, ಹಾರ್ದಿಕ್ ಪಾಂಡ್ಯ ಆಗಲಿ, ಇವರು ಹೇಗೆ ಹೊರಗಡೆ ಆಟಾಡಬೇಕು ಮುಖ ಇಟ್ಕೊಂಡು. ಪಾಪ ಹಾರ್ದಿಕ್ ಪಾಂಡ್ಯ ಕಣ್ಣೀರು ಹಾಕಿದರು ವರ್ಲ್ಡ್ ಕಪ್ ಫೈನಲ್ ಪಡೆದ ಮೇಲೆ. ಯಾವೊಂದು ಕಣ್ಣೀರು ಹಾಕಿದರು ಏನಕ್ಕೋಸ್ಕರ, ವರ್ಲ್ಡ್ ಕಪ್ಪು ಎಷ್ಟು ದಿವಸ ಇದ್ದಿಲ್ಲ, ಈ ಸಲ ಬಂತು, ಅಥವಾ ನನ್ನ ಫ್ಯಾಮಿಲಿಯಲ್ಲಿ ಈ ರೀತಿ ಆಯಿತು, ನನಗೆ ಒಂದು ಖುಷಿ ಆಯಿತು, ಒಂದು ದುಃಖ ಆಗ್ತಾಯಿದೆ ಅನ್ನೋ ರೀತಿ ಆಯ್ತು ಅನ್ನೋದು ಕೂಡ ಕ್ಲಿಯರಿಟಿ ಇಲ್ಲ. ಪಾಪ ಅವ್ರ ಮನಸ್ಸಲ್ಲಿ ಏನಾಯ್ತು ಅಂತಲೂ ಕೂಡ ಯಾರೂ ಕಡೆಯಿಂದ ಹೇಳೋಕ್ಕಾಗಲ್ಲ. ಆದರೆ ಫ್ರೆಂಡ್, ಈ ರೀತಿ ಭಾಳ ಜನಕ್ಕೆ ಈಗ ಆಗ್ತಾಯಿದೆ, ಆಗಬಾರ್ದು. ಒಂದು ಫ್ಯಾಮಿಲಿ ಇದೆ ಅಂದರೆ ಆ ಫ್ಯಾಮಿಲಿ ಮಧ್ಯೆ ಯಾರು ಕೂಡ ಹೋಗಬಾರ್ದು. ಹೋದರೆ ಅವ್ರ ಫ್ಯಾಮಿಲಿ ಕೂಡ ಹಾಳಾಗುತ್ತೆ. ಎಕ್ಸಾಂಪಲ್ ದಿನೇಶ್ ಕಾರ್ತಿಕ್ ಅವರ ಒಂದು ಫಸ್ಟ್ ಮ್ಯಾರೇಜ್ನಲ್ಲಿ ಆಲ್ರೆಡಿ ನಾವು ನೋಡಿದ್ದೀವಿ. ಕೆಲವಷ್ಟು ಜನಕ್ಕೆ ಗೊತ್ತಿದೆ, ಕೆಲವಷ್ಟು ಜನಕ್ಕೆ ಗೊತ್ತಿಲ್ಲ. ಯಾಕಪ್ಪ ಅಂದರೆ ಅವರ ಜೀವನದಲ್ಲಿ ಕೂಡ ಬಿರುಗಾಳಿ ಎದ್ದು ಮತ್ತು ಈಗ ಸಾಧಾರಣ ಸ್ಥಿತಿಯಲ್ಲಿ ಇದೆ. ಅದೇ ರೀತಿ ಎಲ್ಲಿ ಹಾಳಾಗೋದಿಲ್ಲ ಅಂದರೆ ಫ್ಯಾಮಿಲಿ ಒಬ್ಬರು ಮಧ್ಯೆ ಬಂದಾಗ ಹಾಳು ಆಗ್ತಾಯಿದೆ, ಭಾಳ ಭಾಳ ಹಾಳಾಗೋದು. ಈ ಗಂಡ ಹೆಂಡತಿ ನಡುವಿನ ಒಬ್ಬರು ಬಂದರೆ ಅಲ್ಲಿಗೆ ಫ್ಯಾಮಿಲಿ ದಿಕ್ಕನ್ನೇ ಬಲ ಬದಲಾಯಿಸುತ್ತೆ ಫ್ರೆಂಡ್. ಫ್ರೆಂಡ್, ಈ ರೀತಿ ಕ್ರಿಕೆಟ್ನಲ್ಲಿ ಈ ಒಂದು ಡೈವರ್ಸ್ ಅಂತೂ ಕೂಡ ಭಾಳ ಜನಕ್ಕೆ ಜೀವನ ಹಾಳಾಗ್ತಾ ಇದೆ. ಹಾಗೆ ಈ ರೀತಿ ಯಾರೂ ಕೂಡ ನಿರ್ಧಾರ ತಗೋಬಾರ್ದು. ಇನ್ಮೇಲೆ ಕರೆಕ್ಟಾಗಿ ಜೀವನ ನಡೆಸ್ಕೊತ ಯಾರ್ದು ಅಲ್ಲಿ ಮೂರನೇ ವ್ಯಕ್ತಿಗೆ ಜಾಗ ಕೊಡಬಾರ್ದು. ಈ ಒಂದು ಕೊಡೋ ಕಾರಣಕ್ಕೋಸ್ಕರ ಈ ರೀತಿ ಎಲ್ಲ ಆಗ್ತಾ ಇದೆ. ಇಲ್ಲಿಗೆ ಈ ಒಂದು ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದೀರಿ ಜನ, ಟೋಟಲ್ ಆಗಿ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀರ, ಆ ಜನಕ್ಕೆ ನೀವು ಚೆನ್ನಾಗಿರುವಂಥ ಸಂದೇಶ ಕೊಡಬೇಕು. ಈಗ ನೀವು ಏಕ್ದಮ್ ಡೈವರ್ಸ್ ಆಗಲಿ ಈ ರೀತಿ ಏನಾದರೂ ನೀವು ಏನಾದರೂ ಹೊರಡಿ ಬಂದರೆ ಜನ ಯಾರನ್ನ ಫಾಲೋ ಮಾಡಬೇಕು ಅನ್ನೋದು ಕೂಡ ದಿಕ್ಕು ಸಿಗಲಿಲ್ಲ ಹಂಗತ್ತೆ ಫ್ರೆಂಡ್. ಅಂದರೆ ಫಾಲೋ ಮಾಡ್ತಾ ಇದ್ದೆ ಅಂದರೆ ನೀವು ಚೆನ್ನಾಗಿರುವಂಥ ಮನಸ್ತ್ವಭಾವ, ಹಾಗೆ ನಿಮ್ಮೊಂದು ಫ್ಯಾಮಿಲಿಯಲ್ಲಿ ಇರುತ್ತೆ, ಫ್ಯಾಮಿಲಿ ಮೇಲೆ ಎಲ್ಲರೂ ಇರುತ್ತೆ. ಆದರೆ ಪದೇ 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 ಎಲ್ಲ ಆಟಗಾರರು ಈಗ ಈ ರೀತಿ ಆಗ್ತಾಯಿದ್ದರೆ ಕೊನೆಗೆ ಈ ಕ್ರಿಕೆಟವರು ಯಾಕೋ ಈಗ ಆಗ್ತಾಯಿದೆ, ನಮ್ಮ ಜೀವನದಲ್ಲಿ ಮಾಮೂಲಿ ಅನ್ನೋ ರೀತಿ ಬರುತ್ತೆ ಜನರ ತಲೆ ಮೇಲೆ, ತಲೆ ಒಳಗಡೆ. ಫ್ರೆಂಡ್, ಇದು ಇಲ್ಲಿಗೆ ಸ್ಟಾಪ್ ಆಗಲಿ. ಎಲ್ಲರೂ ಕೂಡ ಯಾರೂ ಕೂಡ ಈ ರೀತಿ ಮೊರೆ ಹೋಗಬಾರ್ದು, ಈ ಡೈವರ್ಸನ್ನು ಮೊರೆ ಹೋಗಬಾರ್ದು. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು ಅನ್ನೋದು ಉದ್ದೇಶ ನಮ್ಮದಿದೆ. ಹಾಗೆ ಯಾರೂ ಕೂಡ ಈ ರೀತಿ ನಿರ್ಧಾರ ತಗೋಬೇಡಿ ಅನ್ನೋದು ಉದ್ದೇಶ ನಮ್ಮದು. ಹಾಗೆ ಈ ಒಂದು ವಿಡಿಯೋದಲ್ಲಿ ಯಾಕಪ್ಪ ತಿಳಿಸಿದೆ ಅಂದರೆ, ಪದೇ ಪದೇ ಈ ಒಂದು ಕೇಸ್ನ ಒಂದು ವರ್ಷ ಎರಡು ವರ್ಷ ಆಯಿತು ಭಾಳ ಕೇಳ್ತಾ ಇದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ ಟೋಟಲಾಗಿ. ಫ್ರೆಂಡ್, ಈ ಒಂದು ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ. Take care, bye.